ಹಾ,
ಇವ್ರು ಕರ್ಕೊಂಡು ಹೋದ್ರೆ ಎರಡು ಲಾಭ ಉಂಟು.
ಹೌದಾ?
ಒಂದು ಪುರೋಹಿತಿಗೆ, ಒಂದು ವಾದ್ಯ, ಎರಡು ಅವರದ್ದೇ.
ಹೌದು ಮಾರಾಯ, ಒಳ್ಳೆ ಶಬ್ದ ಮಾರಾಯ ಅಲ್ಲ.
ಮತ್ತೆ ಈಗೆಂತ ಶಬ್ದ?
ಹಾ ಹಾ, ಊಟ ಆದ್ಮೇಲೆ ಮತ್ತು ಜೋರೇನು.
ಠಕ್ಕನು ವೈಕುಂಠ ಬಂದ, ಠಕ್ಕನು ವೈಕುಂಠ ಬಂದ, ಆಳು ಸಿಕ್ಕಿದ ಕಾಡಿನ ಕಂದ, ಆಳು ಸಿಕ್ಕಿದ ಕಾಡಿನ ಕಂದ. ಸೊಕ್ಕಿನ ಪೌರುಷದಿಂದ ಚಾಕ್ರಿ ಇಕ್ಕುತ್ತ ಮೆರೆಯುವೆನೆಂದ. ಸೊಕ್ಕಿನ ಪೌರುಷದಿಂದ ಚಾಕ್ರಿ ಇಕ್ಕುತ್ತ ಮೆರೆಯುವೆನಂದ. ಠಕ್ಕ ಠಕ್ಕ ಸಿಕ್ಕ.
ಹೋಯ್! ಹೋಯ್!
ಓಯ್, ಜರಿಯಲ್ಲುಂಟ?
ಹೇಗೆ ನಮ್ಮ ಚಾಪು ಜರಿ ನಿಮ್ ಗಾಡಿಲಿತ್ತು.
ಹಾ,
ನಮ್ಮ ಚಾಪು ಅಂದ್ರೆ ಜರಿ ಅಂತ ಇವ್ರು.
ಜಾಪು ಜರಿ ಅಂತ ಜರಿ ಹಾಗೆ.
ಹಾ ಹಾ ಹಾ, ಅದಲ್ಲ ಸ್ವಾಮಿ, ನನ್ನ ಭಾವ ಇದ್ದಾನಲ್ಲ, ಅವನಿಗೊಂದು ಅಹಂಕಾರ, ತಾನು ಈ ನಾಡಿನ ಮಂತ್ರಿ, ತನ್ನ ಬಿಟ್ಟರೆ ಮತ್ತೆ ಯಾರು ಇಲ್ಲ ಅಂತ.
ಓ, ಏನು? ಹಾ ಹಾ, ಹೋ
ಒಂದ್ ಎರಡು ಮೂರು ಜನ ಕೆಲಸಕ್ಕಿದ್ದಾರೆ, ಅದೊಂದು ತಲೆಯಲ್ಲಿ ಜೋರು ಉಂಟು ನೋಡಿ ಅವನಿಗೆ.
ಹೋ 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 ಹೋ,
ಭಾವನೆ ಎದುರುಗಡೆ ನಾನೊಬ್ಬ ಜನ ಆಗಬೇಕು ಎನ್ನುವುದಾಗಿ ಆಸೆ ಪಟ್ಟವ ನಾನು ಸ್ವಾಮಿ.
ಓಹೋ,
ಅದಕ್ಕೆ ಕೆಲಸಕ್ಕೆ ನಾನು ಒಬ್ಬರು ಇಟ್ಕೊಂಡಿದ್ದೇನೆ ಈಗ.
ಹೌದಾ?
ಹೌದೌದು.
ಹಾ,
ಇಷ್ಟು ಸಂತೋಷದಲ್ಲಿ ಬಂದು ಯಾಕೆ ಗೊತ್ತಾಯ್ತಾ?
ಯಾಕೆ?
ಅಯ್ಯೋ, ಯಾರಲ್ಲೂ ಹೇಳಿಲ್ಲ ಭಾಗವತ್ರಿ, ನಾನೀಗ ಪ್ರೀತಿ ಪ್ರೇಮದ ಮಾಡ್ತಾ ಇದ್ದೇನೆ ಈಗ.
ಹ್ಮ್, ನೀನು ಅಂದ್ರೆ?
ಹೌದು, ನಾನು ಅಂದ್ರೆ ನಾನೇ.
ಹಾ, ಯಾರನ್ನು?
ಯಾ ಹುಡುಗಿ ಯಾರು ಗೊತ್ತಾಯ್ತಾ?
ಯಾರದೇ ಯಾರ?
ಈ ನಾಡಿನ ರಾಜಕುಮಾರಿ ರಾಜೇಶ್ವರಿಯನ್ನ.
ಏ ದೇವರೇ, ನಿನ್ನ ಯೋಗವೇ.
ಎಲ್ಲರಿಗೂ ಆ ಯೋಗ ಬರುವುದಿಲ್ಲ ಸ್ವಾಮಿ, ಅದಕ್ಕೆ ಹೀಗಾಗಿ ಬಂದಿ.
ಹ್ಮ್ ಹ್ಮ್.
ಮತ್ತೆ ಇವೆಲ್ಲ ಸಾಕ್ತಾ ಈಗ ಕಣ್ಬಿಡ್ಸಾಯ. ಓಯ್, ಇಷ್ಟೊತ್ತೆಲ್ಲಿದ್ಯಪ್ಪ?
ಉಪ್ಕರಿ ತಿಂತ ಇದ್ದೆ.
ಉಪಕಾರ ಯಾರು ಧರ್ಮ ತಂದು ಕೊಟ್ರೇನೋ?
ಮಾಡ್ಲಿಕ್ಕೆ ಕೆಲಸ ಇಲ್ಲ ಮಾರ್ರೆ, ಮತ್ತೆ ಎಂತ ಮಾಡೋದು? ಕೆಲಸ ಹೇಳುವವರೇ ಕೆಲಸ ಇಲ್ಲದೆ ತಿರುಗ್ತಾ ಇದ್ರಿ ನೀವು, ಮತ್ ನಮ್ಗೆ ಯಾರು ಕೆಲಸ ಹೇಳ್ತಾರೆ?
ಹಾ ಹಾ ಹಾ, ಅದಕ್ಕೆ ಎಲ್ಲಿಗೆ ಬರಲಿಲ್ಲ ನೀನು?
ಹೌದು,
ಅಲ್ಲ, ನಾನು ಕೆಲಸ ಹೇಳೋದು ದೊಡ್ಡದಲ್ಲ, ನಿನಗೆ ಕೆಲಸ ಏನು ಮಾಡ್ಲಿಕ್ಕೆ ಗೊತ್ತುಂಟು ಅಂತ ಬೇಕಲ್ಲ.
ಮತ್ತೆ
ಕಾಡಮರವನ್ನು ಕಡಿಯ ಬಲ್ಲೆನೋ, ಕಾಡಮರವನು ಕಡಿಯ ಬಲ್ಲೆನು, ಮರವನು ಕಡಿಯ ಬಲ್ಲೆನೋ.
ಹಾಳಾಗಿದೆ ಅದು, ಹಳತ್ತದು.
ನನ್ನ ಹತ್ರ ಮೂರು ಉಂಟು, ದೊಡ್ಡ ಸಣ್ಣ ಸೇರಿ ಮೂರು ಹೊಸ್ತೆ.
ಹಾ, ಹೊಸ್ತ.
ಹಾ,
ಹಾಗಾದ್ರೆ ಮತ್ತೆ ಶಬ್ದವೇ ಬರುವುದಿಲ್ಲ ಅದು.
ಶಬ್ದ ಬಂದು ಅವ್ರಿಗೆ ಗೊತ್ತಾಗುದಿಲ್ಲ ಕಡದ್ದ.
ಹಾ ಹಾ
ಗಾಡಿ ಹೊಡೆಯುತ್ತ ಗಾಡಿ ಹೊಡೆಯುತ್ತ ತಿರುಗ ಬಲ್ಲೆನು, ನಾನು ತಿರುಗ ಬಲ್ಲೆನು. ನೋಡಿ ವಾದ್ಯವ ನುಡಿಸ ಬಲ್ಲೆನು, ವಾದ್ಯವ ನುಡಿಸ ಬಲ್ಲೆನು.
ಗೊತ್ತಾಯ್ತಾ?
ಹಾ,
ಇವ್ರು ಕರ್ಕೊಂಡು ಹೋದ್ರೆ ಎರಡು ಲಾಭ ಉಂಟು.
ಹೌದಾ?
ಒಂದು ಪುರೋಹಿತಿಗೆ, ಒಂದು ವಾದ್ಯ, ಎರಡು ಅವರದ್ದೇ.
ಹೌದು ಮಾರಾಯ, ಒಳ್ಳೆ ಶಬ್ದ ಮಾರಾಯ ಅಲ್ಲ.
ಮತ್ತೆ ಈಗೆಂತ ಶಬ್ದ?
ಹಾ ಹಾ, ಊಟ ಆದ್ಮೇಲೆ ಮತ್ತು ಜೋರೇನು.
ಆ ಉಪ್ಪು ಬರ್ತದೆ.
ಹಾ ಹಾ,
ನೀಡೆ ಸಂಬಳ ಕೆಲಸ ಮಾಡ್ಪೆನು, ನೀಡೆ ಸಂಬಳ ಕೆಲಸ ಮಾಡ್ಪೆನು, ನೀಡೆ ಸಂಬಳ ಕೆಲಸ ಮಾಡ್ಪೇನು, ಕೆಲಸ ಮಾಡ್ಪೆನು.
ಕೆಲಸ ಯಾವುದು ಮಾಡ್ತಿ ಅಂತ ಕೇಳುವುದಲ್ಲ, ಯಾವ ಕೆಲಸ ಬರುವುದಿಲ್ಲ ಕೇಳಿ.
ಮತ್ತೆ ಯಾವ್ದು ಬರ್ತದೆ ಹೇಳು.
ಏನನ್ನು ಮಾಡಿ ಏನು, ಯಾವ ಕಾಡಲ್ಲಿರುವಲ್ವಾ, ಎಂತ ಬೃಹತ್ ಆಕಾರದ ಮರವೇ ಇರಲಿ, ಆ ಮರವನ್ನ ಬುಡ ಸಮೇತ ಕಡಿಯಬಲ್ಲೇನು.
ಹಾ, ಹೌದು. ಹಾ, ನೀನಾ?
ಹೌದು, ಅಷ್ಟೇ ಅಲ್ಲ, ಬಿದ್ದ ಮರವನ್ನ ನಾನೇ ತುಂಡು ಮಾಡಬಲ್ಲೇನು.
ಹಾ ಹಾ ಹಾ, ಮತ್ತೆ ಅಡ್ಡಿಲ್ಲ, ಬಿಗು ಇದ್ದ ಮಾರಾಯ ನೀನು.
ಆ ತುಂಡನ್ನ ನಾನೇ ಗಾಡಿಗೆ ತುಂಬಿಬಲ್ಲೇನು.
ಹಾ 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 ಹಾ,
ಆ ಗಾಡಿಯನ್ನು ನಾನೇ ಹೊಡೆಯಬಲ್ಲೇನು.
ಎಲ್ಲ ಉಳ್ತಾ ಇವೆ ನಿನಗೆ.
ಆ ಉದ್ಯೋಗ ಮಾಡುವವರಿಗೆ ಇಷ್ಟು ಗೊತ್ತಿದ್ರೆ ಮಾತ್ರ ಈಗ ಏನಾದ್ರು ಸಿಗ್ತದೆ.
ಹ್ಮ್, ಹಾ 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 ಹಾ, ಹೌದಾ?
ಇದಿದ್ರೆ ಪೂರ್ತಿ ಅವರಿಗೆ
ಹಾ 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 ಹಾ, ಸರಿ ಸರಿ.
ಅನುಭವ ಉಂಟು ನನಗದು. ಹಾಗಾಗಿ ಹೇಳಿತು.
ಹಾ, ಏನು?
ಆದ್ರೆ ಒಂದು ಸಂಬಳ ಎಷ್ಟು ಕೊಡ್ತೀರಿ ಎನ್ನುವುದ್ರ ಮೇಲೆ ಕೆಲಸ.
ಹಾ ಹಾ ಹಾ, ಹೌದಾ?
ಹಾ, ಸಂಬಳ ಕೊಡ್ಬೇಕು.
ನಾನು ನಿನಗೆ ಸಂಬಳ ಕೊಡಬೇಕು.
ಹೌದು.
ಸಂಬಳ ಕೇಳುವುದು ನಾನು ಯಾರು ಗೊತ್ತಾ?
ಹಾ,
ಹುಲಿ ಗುಲಿ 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 ನಾನು, ಹುಲಿ ಗುಲಿ ಹುಲಿ ಗುಲಿ ಹುಲಿ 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 ಹುಲಿ
ಮತ್ತೆ ನಿಮಗೆಂತ ನವರಾತ್ರಿ ಹುಲಿ ವೇಷ ಇದು?
ನಿಮ್ಗೆ ಎಂತ ದ್ವಂದ್ವ ನಿಮ್ಮದ?
ಹುಲಿ ಗುಲಿ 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 ಹುಲಿ ನಾನು, ಕಲಿ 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 ಕಿರಾತ ನೀನು, ಕಲಿ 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 ಕಿರಾತ ನೀನು, ಕೆಂಪುಲಿ ನಾನು ಕಿರಾತ ನೀನು, ಕೆಂಪುಲಿ ನಾನು ಕಿರಾತ ನೀನು. ಕೆಣಕಿದರೆ ನಾ ಬಿಡೆನು, ಕೆಣಕಿದರೆ ನಾ ಬಿಡೆನು, ಸೆಣಸುತ ಕುಳಿಯುವೆ ಏನು, ಕೆಣಕಿದರೆ ಏನೋ, ಸೆಣಸುತ್ತ ಉಳಿಯುವೆ ಏನೋ. ಹುಲಿ ಹುಲಿ ಹೆಬ್ಬುಲಿ.
ಏಯ್!
ಆ.
ನೀನು ನನ್ನಲ್ಲಿ ಸಂಬಳ ಕೇಳುವುದು?
ಹಾ. ನಿಮ್ಮಲ್ಲಿ ಸಂಬಳವೇ ಕೇಳುವುದು.
ಹೇ, ನಾನು ಯಾರು ಗೊತ್ತಾ?
ಓ. ನೀವು ವೈಕುಂಠ.
ಅದಲ್ಲ.
ಕುಂಟು ವೈ.
ಏಯ್! ಹುಲಿ, ಹೆಬ್ಬು ಹುಲಿ.
ಹುಲಿ, ಹಾ ಹಾ. ಯಾರು ನೀವ?
ಹೌದು.
ಹೆಬ್ಬುಲಿ ಮಾತ್ರ ಅಲ್ಲ, ಇದು ಕರಿ ಹುಲಿ.
ಬಣ್ಣ ನೋಡ್ಕೊಂಡು ಮಾತಾಡ್ತಾ ಇದ್ದೇನಾ?
ಅಲ್ಲ, ಕರಿ ಹುಲಿ ಬಹಳ ಅಪಾಯ ಅಂತೆ, ಅದು ಹಾರಿದ್ದೆ ಗೊತ್ತಾಗುದಿಲ್ಲ ಅಂತ ಕೇಳಿದ್ದೇವೆ ನಾವು.
ಹಾ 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 ಹಾಗೆ.
ನಾವು ನೋಡಿದ್ದೇವೆ ಮತ್ತೆ.
ಏಯ್!
ಹಾ.
ಏನು ಮೊನ್ನೆ ಮೊನ್ನೆ ಬಂದ್ಕೊಂಡು ನೀನು ನನ್ನಲ್ಲಿ ಸಂಬಳ ಕೇಳುವುದಾ?
ಸಂಬಳ. ಹಾ.
ಮೂರ್ಖ.
ನಿಮಗೆ ವಿಷಯ ಗೊತ್ತಿಲ್ಲ.
ಏನ್ ಹೇಳು?
ಮೊನ್ನೆ ಬಂದವರೇ ಸಂಬಳ ಕೇಳುವುದು, ಮೊದಲಿನಿದ್ದವರು ಯಾರು ಸಂಬಳ ಕೇಳುವುದಿಲ್ಲ.
ಹಾ.
ಅವ್ರಿಗೆ ಗೊತ್ತಿರ್ತದೆ ಹೀಗಾಗ್ತದೆ ಅಂತೇಳಿ. ಮೊನ್ನೆ ಮೊನ್ನೆ ಬಂದವರು ಧೈರ್ಯ ಸಾಕಾಗುವುದಿಲ್ಲ. ಅದಕ್ಕಾಗಿ ನಮಗೆ ಎಷ್ಟು ಕೊಟ್ಟರೆ ಮಾತ್ರ ಬರ್ತೇವೆ ಅಂತ ಮೊದಲೇ ಹೇಳ್ಕೊಳ್ಳುವುದು. ಕಾಲ ಹಾಗಾಗಿದೆ. ಎಲ್ಲಿವರೆಗೆ ಕೇಳಿದರೆ 2 ಲಕ್ಷ ಈಗ ಹಾಕಬೇಕು, ಬರುವ ವರ್ಷ ಬರ್ತೇವೆ, ಇಲ್ದ್ರೆ ಬರುವುದಿಲ್ಲ.
ಹ್ಮ್.
ಹೇಳಿದವರಿಲ್ಲವೇ?
ನಿನ್ನ ಕೈ ಕತ್ತರಿಸ್ತೇನೆ, ನನ್ನ ಕೈ ತೋರಿಸ್ತೀರ ಮಗನೇ.
ಅಲ್ಲ, ವಿಷಯ ಹೇಳಿ ಹೇಳಿದವರಿಲ್ಲವೇ ಅಂತ ಕೊನೆ ಗೊತ್ತಾಯ್ತಾ 2 ಲಕ್ಷ ತಗೊಂಡು ಏನು ಮಾಡಿದ್ರು ಅಂತೇಳಿ.
ಹಾ, ಏನ್ ಹೇಳು?
ದೋಣಿ ಮಾಡಿದ್ರು ಅಂತ ಸುದ್ದಿ. ಯಾವ ದೋಣಿ? ಹೊಯ್ಗೆ ತೆಗೋ ದೋಣಿ. ಗ್ರಹಚಾರ ಈಗ ಹೊಯ್ಗೆ ತೆಗಿಲಿಕ್ಕೆ ಬಿಡುವುದಿಲ್ಲ. ಈಗ ಆ ದೋಣಿ ಹೊಳೆಯಲ್ಲಿ 2 ಲಕ್ಷ 2 ಲಕ್ಷ 2 ಲಕ್ಷ ಅಂತ ಉಂಟು ಈಗ. ಪಾಪ ಬರ ಅಲ್ಲ,
ನೋಡ, ನಿನ್ನದ್ದು ಎಷ್ಟು ಅಷ್ಟೇ ಹೇಳೋದು ನೀನು, ಇನ್ನೊಬ್ಬರ ವಿಷಯ ಬೇಡ ನಿನಗೆ.
ನಾನು ಗಾಡಿ ಮಾಡ್ತೆ ಹೋಗಿ
ಯಾಕೆ? ಅಲ್ಲ, ಬಂದ್ರಲ್ವ ಹಿಂಗೆ ತುಂಬುದು?
ಹಾ, ಎಂತ ಮಾರ ಪಾಪ ಅಲ್ಲ.
ಹಾ, ಮೊಳ್ಳ ಹೇಗೆ? ಅದೇ ಪಾಪ ನಿಂಗೆ, ನಿನ್ನ ಪಾಪ ಪುಣ್ಯ ಕರಿ ಬರಬೇಡ ನನಗೆ.
ಸಮಸ್ಯೆ ಇಲ್ಲ, ಯಾಕೆ ಹೇಳಿ?
ಹಾ,
ಅದಕ್ಕೆ ಬಡ್ಡಿ ಇಲ್ಲಲ್ಲ ತಗೊಂಡದಕ್ಕೆ.
ನೀ ಸಾಯ ನೀನು. ವಿಷಯ ಅದಲ್ಲ ಹೇಳಿದ್ದು.
ಸಂಬಳ ಕೊಡಿ, ಸಂಬಳ ಕೊಡಿ.
ಸಂಬಳವ?
ಹಾ,
ಸಂಬಳದ ವಿಷಯ ಮಾತಾಡಬಾರ್ದು.
ಯಾಕೆ?
ಮಾತಾಡಿದ್ರೆ ಮಗನೇ ಹಾಕ್ತೇನೆ ಒಳಗೀಗ.
ಹಾ, ಬೇಡ, ಒಂದು ಆಣೆ ಕೊಡೋದು ಬೇಡ, ಒಳಗೆ ಮಾತ್ರ ಹಾಕಬೇಡಿ.
ಆ ಆ ಮತ್ತೆ ಎಷ್ಟು ಮಾತಾಡುದು ನೀನು?
ನಾನು ಕೇಳಿದೆ ಅಷ್ಟೇ,
ನನ್ನ ಯೋಗ್ಯತೆ ಅನ್ನೋದು ಗೊತ್ತುಂಟಾ?
ಇಲ್ಲಿವರೆಗೆ ಗೊತ್ತಾಗ್ಲಿಲ್ಲ.
ಇವತ್ತು ಗೊತ್ತು ಮಾಡ್ತೇನೆ.
ಹೇಗೆ ಬಂದ್ರೆ?
ನನ್ನ ಜೊತೆ ನೀನು ಬರಬೇಕು. ನಾನು ಹೋಗುವಾಗ ನೋಡು, ಉದ್ದ ಇದ್ದವರು ಉದ್ದಂಡ ನಮಸ್ಕಾರ, ಕುಳ್ಳ ಇದ್ದವರು ಕೂತ್ಕೊಂಡು ನಮಸ್ಕಾರ.
ಹಾ ಹಾ ಹಾ,
ನನ್ನ ಯೋಗ್ಯತೆ ತೋರ್ಪಡಿಸ್ತೇನೆ ಇವತ್ತು.
ಹೌದಾ?
ನಾನು ಹೋಗುವುದೆಲ್ಲಿಗೆ?
ಎಲ್ಲಿಗೆ?
ಈ ಪ್ರಕೃತಿ ವಾತಾವರಣವನ್ನು ಸವಿದಂತಹ ನಾನು
ಕಾಯಿಲೆ ಬರತ್ಲ ಎಂತ ವಾತ ರಾವಣ ಭಾಷೆ ಬರುವುದಿಲ್ಲ ನೀವು, ವಾತ ರಾವಣ ಅಂತೆ.
ಎಂತದ? ಹ, ಎಂತಾಯ್ತಾ ಮತ್ತೆ?
ಸರಿಯಾಗಿ ಮಾತಾಡಲಿ ಮೊದಲು ಕಲ್ತ್ಕೊಳ್ಳಿ. ವಾತ ರಾವಣ ಅಲ್ಲ ಅದು, ವಾತ ರಾಮಣ್ಣ.
ನೀ ಹೇಳಿದ್ದೆ ನಾ ಹೇಳಿದ್ದೆ ಸೇರಿ ಇದು ವಾಸನೆ ಮೇಲೆ ಹೇಸಿಗೆ ಬಿದ್ದಾಗ ಆಯ್ತು ಇದು.
ಏ, ಇಬ್ರು ತಪ್ಪು ಹೇಳಿದ್ರಲ್ಲ ಮಾರ್ರೆ.
ಆ ಗೊತ್ತಾಯ್ತಾ?
ವಾತಾವರಣ.
ಹಾ, ಅವ್ರು ಹೇಳಿದ್ದು ಮತ್ತೆ.
ಹಾ ಹಾ, ಅದನ್ನು ಸವಿದಂತ ನಾನು ತಿರುಗಾಟ ಪ್ರಾರಂಭ ಮಾಡ್ತೇನೆ.
ಹಾ, ಓಹೋ, ಹೌದಾ?
ಹೌದು, ನನ್ನ ಯೋಗ್ಯತೆ ಇವತ್ತು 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 ನೀ ನೋಡ್ಬೇಕು.
ನಾ ನೋಡ್ಲೇಬೇಕು. ಅದಕ್ಕೇನ್ ಮಾಡಬೇಕು?
ಹೋಗಿ ಹಿಡ್ಕೋ ಛತ್ರಿನ.